ವೀಕ್ಷಕರೇ ನಮಸ್ಕಾರ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರು ತಮ್ಮ ವಿರೋಧಿ ಪಾಳ್ಯಕ್ಕೆ ನೇರ ಕಠಿಣ ಸಂದೇಶವನ್ನು ಕಳಿಸಿದ್ದಾರೆ. ಡೆಲ್ಲಿಗೆ ಹೋಗಿ ಬಂದು ಒಂದು ವಾರದ ಬಳಿಕ ವಿರೋಧಿ ಪಾಳ್ಯಕ್ಕೆ ನೇರ ಸಂದೇಶವನ್ನು ಕಳಿಸಿದ್ದಾರೆ. ಇನ್ಮುಂದೆ ತಾವು ಯಾವುದೇ ಟೀಕೆ ಟಿಪ್ಪಣಿಯನ್ನು ಸಹಿಸುವುದಿಲ್ಲ ಎಂಬ ಈ ಹೇಳಿಕೆ ಮೂಲಕ ವಿರೋಧಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಹಾಗಾದರೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರು ಹೇಳಿದ್ದಾದ್ರೂ ಏನು ಮತ್ತು ಹೈಕಮಾಂಡ್ ನಾಯಕರು ವಿಜಯೇಂದ್ರ ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಿದ್ರ? ವೀಕ್ಷಕರೇ, ಇವತ್ತು ಬೆಂಗಳೂರಿನಲ್ಲಿ ನಡೆದಂಥ ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ BY Vijayendra ಅವರು, ನಾನು ಯಾವುದೇ ನಾಯಕರನ್ನು ಮೆಚ್ಚಿಸುವುದಕ್ಕೆ, ಯಾವುದೇ ನಾಯಕರನ್ನು ಮೆಚ್ಚಿಸುವ ಸಲುವಾಗಿ ರಾಜ್ಯಾಧ್ಯಕ್ಷರಾಗಿಲ್ಲ ಅಂತ ಹೇಳುವ ಮೂಲಕ ವಿರೋಧಿ ಬಣದ ನಾಯಕರಿಗೆ ಕಠಿಣ ಸಂದೇಶವನ್ನು ರವಾನಿಸಿದ್ದಾರೆ. ಯಾಕಂದ್ರೆ ಪದೇ ಪದೇ ಅಂದ್ರೆ BY Vijayendra ಅವರು ಅಧ್ಯಕ್ಷರಾದ ಬಳಿಕ ಟೀಕೆ ಟಿಪ್ಪಣಿಗಳು ತುಂಬಾ ಕೇಳಿ ಬರತೊಡಗಿವೆ. ಅದರಲ್ಲೂ ವಿಶೇಷವಾಗಿ ಕಳೆದ 8 ತಿಂಗಳಿಂದ ವಿರೋಧಿ ಬಣದ ನಾಯಕರು ರಾಜ್ಯಾಧ್ಯಕ್ಷರಾಗಿ ವಿಜಯ ಅವರನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ, ಅವರನ್ನು ನಾಯಕರಂತಾಗಿ ನಾವು ಒಪ್ಪಿಕೊಳ್ಳುವುದಿಲ್ಲ ಮತ್ತು ಹೊಂದಾಣಿಕೆ ರಾಜಕೀಯ, ಕುಟುಂಬ ರಾಜಕೀಯ ಅಂತ ಹೇಳ್ತಾನೆ ಇದ್ದಾರೆ. ಇಲ್ಲಿವರೆಗೂ ಕಳೆದ 8-10 ತಿಂಗಳಿಂದ ಮೌನವಾಗಿ ಸಹಿಸಿಕೊಂಡಿದ್ದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರು ಇವತ್ತು ಇಂಥದ್ದೊಂದು ಹೇಳಿಕೆ ನೀಡುವ ಮೂಲಕ ಮುಂದಿನ ದಿನಗಳಲ್ಲಿ ವಿರೋಧಿಗಳ ಟೀಕೆ ಟಿಪ್ಪಣಿಗಳನ್ನು ನಾನು ಸಹಿಸಿಕೊಳ್ಳುವುದಿಲ್ಲ ಎಂಬ ಸಂದೇಶವನ್ನು ಈ ವೇದಿಕೆ ಮುಖಾಂತರ ನೀಡಿದ್ದಾರೆ. ಯಾಕಂದ್ರೆ ಇತ್ತೀಚೆಗಷ್ಟೇ ರಮೇಶ್ ಜಾರಕಿಹೊಳಿ RSS ಸಂಧಾನ ಸಭೆ ನಡೆಸಿದ ಬಳಿಕ ಕೂಡ ಇಂಥದ್ದೊಂದು ಹೇಳಿಕೆ ನೀಡಿದರು. ವಿಜಯೇಂದ್ರ ಅವರು ನಮ್ಮ ಅಧ್ಯಕ್ಷರಲ್ಲ ಅಂತ ಹೇಳಿಕೆ ನೀಡಿದರು. RSS ಸಂಧಾನ ಸಭೆ ಬಳಿಕ BY Vijayendra ಅವರು ಡೆಲ್ಲಿಗೆ ಹೋಗಿ ಬಂದರು. ಅಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚಿಸಿದ ಬಳಿಕ ಅಂದ್ರೆ ಅತೃಪ್ತ ನಾಯಕರಿಗೆ ಮೂಗುದಾರ ಹಾಕುವಂತ ಮನವಿ ಮಾಡಿದ್ರು ಕೂಡ ಹೈಕಮಾಂಡ್ ನಾಯಕರು ಕೂಡ ಎಲ್ಲೋ ಒಂದ್ ಕಡೆ ಸಿಂಪತಿ ತೋರಿಸಿದ್ರು ಅಂತ ಹೇಳಲಾಗ್ತದೆ. ಅಷ್ಟೇ ಅಲ್ಲ, ಈ ಒಂದು ಭೇಟಿಯ ವೇಳೆ BY Vijayendra ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದರಿಂದ ಆಗಿರುವ BY Vijayendra ಅವರು ತಮ್ಮ ವಿರೋಧಿ ಪಡೆಗೆ ಮತ್ತು ಪಕ್ಷ ಮತ್ತು ತಮ್ಮ ವಿರುದ್ಧ ಹೇಳಿಕೆ ನೀಡಿ ಪಕ್ಷವನ್ನು ಮುಜುಗರಕ್ಕೆ ಉಂಟು ಮಾಡುವ ನಾಯಕರಿಗೆ ಈ ಹೇಳಿಕೆ ಮೂಲಕ ಒಂದು ಸಂದೇಶವನ್ನು ರವಾನಿಸಿದೆ. ಅದೇನಪ್ಪ ಅಂದ್ರೆ, ನಾನು ಯಾವುದೇ ನಾಯಕರನ್ನು ಮೆಚ್ಚಿಸುವುದಕ್ಕೆ ಕೆಲಸ ಮಾಡಬೇಕಾಗಿಲ್ಲ, ಯಾವುದೇ ನಾಯಕರನ್ನು ಮೆಚ್ಚಿಸುವುದಕ್ಕಾಗಿ ನಾನು ರಾಜ್ಯಾಧ್ಯಕ್ಷನಾಗಿಲ್ಲ. ನಾಯಕರು ಪಕ್ಷ ಸಂಘಟನೆ ಮಾಡುವುದಕ್ಕೆ ಮತ್ತು ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವುದಕ್ಕೋಸ್ಕರ ನನ್ನನ್ನು ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಿ ಜವಾಬ್ದಾರಿ ನೀಡಿದ್ದಾರೆ. ಕಾರ್ಯಕರ್ತರನ್ನು ಉತ್ಸಾಹದಲ್ಲಿರುವುದು, ಪಕ್ಷ ಸಂಘಟನೆ ಮಾಡುವುದು ನನ್ನ ಕೆಲಸವಾಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವುದೇ ನನ್ನ ಗುರಿ. ಈ ಮೂಲಕ ದಕ್ಷಿಣ ಭಾರತದಲ್ಲಿ ಕರ್ನಾಟಕವನ್ನು ಬಿಜೆಪಿಯ ಹೆಬ್ಬಾಗಿಲನ್ನು ಮಾಡುವುದು ನನ್ನ ಉದ್ದೇಶ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿವರೆಗೂ ಕಳೆದ 8-10 ತಿಂಗಳಿಂದ ವಿರೋಧಿ ಬಣದ ನಾಯಕರು ಏನೇ ಹೇಳಿದ್ರು ಕೂಡ ಮೌನವಾಗಿ ಸಹಿಸಿಕೊಂಡಿದ್ರು. ಅದು ಅವರ ತಾಳ್ಮೆಯನ್ನು ಎತ್ತಿ ತೋರಿಸುತ್ತದೆ.
ಡೆಲ್ಲಿಗೆ ಹೋಗಿ ಬಂದ ಬಳಿಕ ವಿಜಯೇಂದ್ರ ಅವರು ಒಂದಷ್ಟು ಅಗ್ರೆಸಿವ್ ಆದಂಗೆ ಕಾಣ್ತಾರೆ. ಪದೇ ಪದೇ ಸಹಿಸಿಕೊಳ್ಳುವುದು ಕೂಡ, ಅಂದ್ರೆ ಎಲ್ಲೋ ಒಂದು ಕಡೆ ಸಹಿಸಿಕೊಳ್ಳುವುದು ತಾಳ್ಮೆಯನ್ನು ದೌರ್ಬಲ್ಯ ಅಂತ ತಿಳಿದುಕೊಳ್ಳಬಾರದು ಎಂಬ ನಿಟ್ಟಿನಲ್ಲಿ ಕೂಡ ವಿಜಯೇಂದ್ರ ಅವರು ಇಂಥದ್ದೊಂದು ಹೇಳಿಕೆ ಮತ್ತು ಸಂದೇಶ ರವಾನಿಸಿರಬಹುದು ಅಂತ ಹೇಳಲಾಗ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.